ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಿಮ್ಮ ಮನೆಯ ವರಮಹಾಲಕ್ಷ್ಮಿನೂ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರಬೇಕು ಅನ್ನೋ ಆಸೆ ನಿಮಗೂ ಕೂಡ ಇದ್ದರೆ. Hi friends, welcome back to my channel. Friends, ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಇವತ್ತು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ತುಂಬ ಬ್ಯುಸಿ ಇದ್ದೆ, ಅದಕ್ಕೆ ವೀಡಿಯೋಸ್ ಜಾಸ್ತಿ ಮಾಡೋದಕ್ಕೆ ಆಗಿಲ್ಲ. ವರಮಹಾಲಕ್ಷ್ಮಿ ಹಬ್ಬದ ಕೂಡ ಹೇಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ ಅಂತನೂ ನಾನು ಮಾಡೋದಕ್ಕಾಗಿಲ್ಲ. ಆದರೆ ಪ್ರಿಪ್ರೇಷನ್ ಏನೂ ಇಲ್ಲ, ಯಾಕಂದರೆ ನಿನ್ನೆವರೆಗೂ ಸ್ಟಿಚ್ ಮಾಡಿದ್ದೇ ಆಯಿತು, ಅದಕ್ಕೆ ಏನೂ ಪ್ರಿಪ್ರೇಷನ್ ಅಷ್ಟೊಂದಿಲ್ಲ. ಇವತ್ತಿಂದ ಸ್ಟಾರ್ಟ್ ಮಾಡ್ಕೊತೀವಿ. ಆದಷ್ಟು ಸಿಂಪಲಾಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಎಲ್ಲರೂ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬನ ಆದಷ್ಟು ಸಿಂಪಲಾಗೆ ಮಾಡೋಣ, ತುಂಬ ಸರಳವಾಗಿ ಮಾಡೋಣ, ಆಡಂಬರವಾಗಿ ಬೇಡ, ತುಂಬ ಸರಳವಾಗಿಯೇ ಮಾಡೋಣ. ಯಾಕಂದರೆ ತುಂಬ ಜನ ಸಾಲ ಮಾಡಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾರೆ. ದಯವಿಟ್ಟು ಯಾರೂ ಕೂಡ ಸಾಲ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟರಲ್ಲೇ ಹಬ್ಬನ ಆಚರಣೆ ಮಾಡೋಣ. ಫ್ರೆಂಡ್ಸ್, ಹಾಗೆ ನಿಮಗೆಲ್ಲರಿಗೂ ಒಂದು ವಿಷಯ ಹೇಳೋಣ ಅಂದ್ಬಿಟ್ಟು ಇವಾಗಲೇ ವಿಡಿಯೋ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ ಈ ವಿಡಿಯೋನ. ಯಾಕಂದರೆ ನಾಳೆನೇ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಅದಕ್ಕೆ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಿಮ್ಮ ಮನೆಯ ವರಮಹಾಲಕ್ಷ್ಮಿನೂ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬರಬೇಕು ಅನ್ನೋ ಆಸೆ ನಿಮಗೂ ಕೂಡ ಇದ್ದರೆ ನೀವು ಒಂದು ಒಂದು ನಿಮಿಷ ಅಥವಾ ಎರಡು ನಿಮಿಷ ವಿಡಿಯೋ ಮಾಡಿ ಕಳಿಸಿ ನನಗೆ, ನನ್ನ ವಾಟ್ಸಪ್ ನಂಬರ್ಗೆ ಕಳಿಸ್ಕೊಡಿ, ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ. ಹಾಗೆ ನಿಮ್ಮ ನಿಮ್ಮ ಹೆಸರು ಮತ್ತು ಊರು, ಊರಿನ ಹೆಸರು ಹಾಕಬೇಕು ಅನ್ನೋ ಆಸೆ ಇದ್ದರೆ ಮಾತ್ರ ಊರಿನ ಹೆಸರು ಮತ್ತು ನಿಮ್ಮ ಹೆಸರು ಕಳಿಸಿ. ಇಲ್ಲ ಬೇಡ, ಹೆಸರು ಬೇಡ, ಏನು ಬೇಡ ಅಂದರೆ ಅಟ್ಲೀಸ್ಟು ಒಂದು ಸ್ವಲ್ಪ ವೀಡಿಯೋ ಮಾಡಿ, ಒಂದು ಒನ್ ಮಿನಿಟ್ ವೀಡಿಯೋ ಮಾಡಿ ಸಾಕು. ಒನ್ ಮಿನಿಟ್ ಇಲ್ಲ ಟೂ ಮಿನಿಟ್ಸ್ ಮಾಡಿ ಸಾಕು. ಇಲ್ಲ ವೀಡಿಯೋ ಮಾಡೋದಕ್ಕಾಗಲ್ಲ ಅಂದರೆ ಫೋಟೋ ಆದರೂ ಕಳಿಸಿ. ಫ್ರೆಂಡ್ಸ್, ಹಾಗೆ ನೀವು ವೀಡಿಯೋ ಮಾಡಬೇಕಾದ್ರೆ ನೋಡಿ ಈ ರೀತಿ ವೀಡಿಯೋ ಮಾಡಿ, ಈ ರೀತಿ ಮಾಡೋಕ್ಕೆ ಹೋಗಬೇಡಿ, ಈ ರೀತಿ ವೀಡಿಯೋ ಮಾಡಿ ನನಗೆ ಕಳಿಸ್ಕೊಡಿ. ನಾನು ನಮ್ಮ ಚಾನಲ್ನಲ್ಲಿ ನಿಮ್ಮ ಮನೆಯ ವರಮಹಾಲಕ್ಷ್ಮಿನ ನಿಮ್ಮ ಮನೆಯ ವರಮಹಾಲಕ್ಷ್ಮಿನ ನಮ್ಮ ಚಾನಲ್ನಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ, ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ, ನನ್ನ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. ಬರೀ ಎರಡು ನಿಮಿಷ ಅಥವಾ ಒಂದು ನಿಮಿಷದ ವೀಡಿಯೋ ಕಳಿಸಿ ಸಾಕು. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ಹಾಗೆ ಇನ್ನು ನಾಳೆ ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಅದಕ್ಕೆ ನಾನು ಈಗಲೇ ವೀಡಿಯೋ ಮಾಡಿ ಈಗಲೇ ಅಪ್ಲೋಡ್ ಮಾಡೋಣ ಅಂತ ವೀಡಿಯೋ ಮಾಡ್ತಾ ಇದ್ದೀನಿ. Okay friends, bye.